ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ವಿಕ್ಕಾಗಿ ಹೇಗೆ ಒಂದು ಹತ್ತಿಯನ್ನು ಉಪಯೋಗಿಸ್ಕೊಂಡು ಗೆಜ್ಜೆ ವಸ್ತ್ರ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಕಾಟನ್ ಗಾರ್ಲ್ಯಾಂಡ್ ಹೇಗೆ ಮಾಡೋದು ಅಂತ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ಬಹಳ ಬೇಗನೆ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಏನೇನು ಐಟಮ್ಸ್ ಬೇಕು, ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಇಲ್ಲಿ ನಾನು ಬ್ಯಾಂಡೇಜ್ ಹತ್ತಿ ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ರೆಡಿ ಮಾಡಿರೋ ಎಳೆ ಬತ್ತಿ ತೊಗೊಂಡಿದ್ದೀನಿ. ಎಳೆ ಮಾಡ್ಕೊಂಡಿರೋದು, ಅಂದರೆ ರೆಡಿ ಸಿಗತ್ತಿದು. ಅಂದರೆ ನಾವು ಮನೆಯಲ್ಲೇ ಮಾಡ್ಕೋಬೋದು ಬ್ಯಾಂಡೇಜ್ ಹತ್ತಿಯಿಂದ. ಮತ್ತು ಒಂದಿಷ್ಟು ಕುಂದನ್ಸು, ಮತ್ತು ಸ್ವಲ್ಪ ದಪ್ಪ ಆಗಿರೋ ಪೇಪರ್ ತೊಗೋಬೇಕು, ಅಂದರೆ ಸ್ಟಿಕ್ ಮಾಡೋದಕ್ಕೆ ಅಂತ. ಮತ್ತು ಗ್ಲೂ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ತಡಿ ತಡಿ. ನೋಡಿ ಫ್ರೆಂಡ್ಸ್, ಫಸ್ಟು ಒಂದಿಷ್ಟು ಇಷ್ಟೆಷ್ಟುದ್ದ ಒಂದು 5 ಬತ್ತಿನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಬತ್ತಿ, ಎಳೆ ಬತ್ತಿನಲ್ಲಿ. ಇವಾಗ ಇದನ್ನು ನೋಡಿ, ಹೀಗೆ ತುಂಬ ಕ್ರಾಸ್ ಕ್ರಾಸ್ ಇದೆ ಅಲ್ವಾ, ಹೀಗಿಟ್ಕೊಂಡು ಚೆನ್ನಾಗಿ ಹೀಗೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಷ್ಟ ಆಗತ್ತೆ ಅಂದರೆ ಕೈಗೆ ಹೀಗೆ ವಿಭೂತಿ ಹಚ್ಕೊಂಡು ಹೀಗೆ ಮಾಡ್ಕೋಬೇಕು. ಆವಾಗ ಕೈ ರಫ್ ಆಗತ್ತಲ್ಲ, ಬತ್ತಿ ನೀಟಾಗಿ ಬರುತ್ತೆ ಹೀಗೆ.
ನಾವು ಮನೆಯಲ್ಲೇ ಮಾಡಿದ್ದು ಎಳೆ ಎಳೆ ಬತ್ತಿ ಅಂತ ಆದರೆ ಅದು ಫುಲ್ಲು ವೈಟ್ ಹತ್ತಿಲೇ ಬರುತ್ತೆ. ಅಂದರೆ ಅಂಗಡೀಲಿ ತಂದಿರೋದು ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ. ಅಂದರೆ ನೋಡಿ, ಹೀಗೆ ಸ್ಟ್ರೈಟಾಗಿರಬೇಕು. ಹೀಗೆ. ನೆಕ್ಸ್ಟು ನೋಡಿ, ಈ ಶೀಟಲ್ಲಿ ಒಂದು ಚಿಕ್ಕದಾಗಿರೋ ಪಾರ್ಟ್ಗೆ ಹೀಗೆ ಸರ್ಕಲ್ ಹಾಕ್ಕೋಬೇಕು. ನೋಡಿ, ಇಷ್ಟೇ ದೊಡ್ಡ ಸರ್ಕಲ್ ಸಾಕು. ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ಈ ಬತ್ತಿನ ಹೀಗೆ ತಗೊಂಡು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಒಂದು ರೌಂಡ್ ಹೀಗೆ ತಿರ್ಸ್ಕೊತಾ ಇದ್ದೀನಿ. ಎಲ್ಲನೂ ಫಸ್ಟ್ ಹೀಗೆ ಮಾಡ್ಕೋಬೇಕು. ಹೀಗೆ ಇದನ್ನ ಹೀಗೆ ಇಟ್ಕೊಂಡು ಮಾಡಿ, ಆವಾಗ ಫುಲ್ ಇದೆಲ್ಲ ರೊಟೇಟ್ ಆಗಲ್ಲ, ಇದಿಷ್ಟೇ ಪಾರ್ಟ್ ರೊಟೇಟ್ ಆಗತ್ತೆ. ನೆಕ್ಸ್ಟ್ ನೋಡಿ, ಸ್ವಲ್ಪ ಗ್ಲೂ ತಗೊಂಡು ಹೀಗೆ ಎಲ್ಲನೂ ಕರೆಕ್ಟಾಗಿ ಇಟ್ಟು ಹೀಗೆ ಸ್ಟಿಕ್ ಮಾಡ್ಕೊಂಬಿಡಿ. ಒಂದು ಸ್ವಲ್ಪನೇ ಗ್ಲೂ ಹಚ್ಕೊಂಡ್ರೆ ಸಾಕು. ಹೀಗೆ ಇನ್ನೊಂದು ಸಲ ಹೀಗೆ ಇಲ್ಲಿ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಗ್ಲೂ ಸಾಕಾಗಲಿಲ್ಲ ಅಂದರೆ ಒಂದು ಸಲ ಹಚ್ಕೊಂಡು ನೋಡಿ ಹೀಗೆ ಒಂದು 2-3 ನಿಮಿಷ ಹೀಗೆ ಬಿಡಬೇಕು. ಅಂದರೆ ಇದು ಸ್ವಲ್ಪ ಗಟ್ಟಿಯಾಗಬೇಕು. ನೋಡಿ ಫ್ರೆಂಡ್ಸ್, ಈ ಸರ್ಕಲ್ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹೀಗೆ ಗ್ಲೂ ಹಚ್ಬಿಟ್ಟು ಈ ರೆಡಿ ಮಾಡ್ಕೊಂಡಿರೋ ಈ ಬತ್ತಿನ ಹೀಗೆ ಸ್ಟಿಕ್ ಮಾಡಬೇಕು. ಅಂದರೆ ಅರ್ಧ ಹೂವಿನ ಪೆಟಲ್ ಥರ ಬರುತ್ತೆ. ಇದನ್ನ ಒಂದು 2 ನಿಮಿಷ ಡ್ರೈ ಆಗೋಕ್ಕೆ ಬಿಡ್ತಾಯಿದ್ದೀನಿ.
ನೋಡಿ, ಇದು ಇವಾಗ ಡ್ರೈ ಆಗಿದೆ. ಇದ್ರ ಮೇಲ್ಗಡೆ ನಾನು ಸ್ವಲ್ಪ ಗ್ಲೂ ಹಾಕಿ ಓವೆಲ್ ಶೇಪ್ ಇರೋ ರೆಡ್ ಕಲರ್ ಕುಂದನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಒಟ್ಟು 5-5 ಪೆಟಲ್ಸಿಂದು 6 ಫ್ಲವರ್ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮಧ್ಯಕ್ಕೆ ಹಾಕೋಣ ಅಂತ ನೋಡಿ 3, 4, 5, 6, 7 ಪೆಟಲ್ಸ್ ಹಾಕಿ ರೆಡಿ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಈ ರೀತಿ ಒಂದು ಸರ ಥರ ಪೆಟಲ್ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ದಪ್ಪ ಪೀಸ್ನ. ನೆಕ್ಸ್ಟು ನೋಡಿ, ಹೀಗೆ ಸ್ವಲ್ಪ ಬಿಡಿಸ್ಕೋಬೇಕು. ಕರೆಕ್ಟಾಗಿ ಸೈಜ್ ನೋಡಿಕೊಂಡು ಕಟ್ ಮಾಡಬೇಕು. ಅದೇ ಅಳತೆಗೆ ಕಟ್ ಮಾಡ್ಕೋತಾ ಇದ್ದೀನಿ ನಾನಿವಾಗ ಒಂದು ಪೀಸ್ನ. ಅಂದರೆ ಸ್ವಲ್ಪ ಚಿಕ್ಕದಾಗತ್ತೆ ಅಂತ ಕಂಡ್ರೆ ಇನ್ನೊಂದು ಪೀಸ್ನ ಕಟ್ ಮಾಡ್ಕೊಳ್ಳಿ ಅದೇ ಸೇಮ್ ಸೈಜ್ಗೆ. ನೋಡಿ ಹೀಗೆ. ನೆಕ್ಸ್ಟು ಹೀಗೆ ಇಟ್ಕೊಂಡು ಇದಕ್ಕೆ ಗ್ಲೂ ಹಾಕಬೇಕು. ನೀಟಾಗಿ ಹೀಗೆ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ, ಹತ್ತಿನ ಇದ್ರ ಮೇಲೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಈ ಪೀಸ್ ಏನಿರುತ್ತೆ ಇದನ್ನು ಸ್ವಲ್ಪ ನಾನು ಕಟ್ ಮಾಡ್ತಾಯಿದ್ದೀನಿ ಹೀಗೆ. ನೆಕ್ಸ್ಟು ನಿಮಗೆ ಒಂದೇ ಸಿಂಗಲ್ ಪೀಸ್ ಬರುತ್ತೆ ಅಂತ ಅಂದರೆ ಹಾಗೆ ಕಟ್ ಮಾಡಿಕೊಂಡು ಒಂದೇ ಸಲ ಸ್ಟಿಕ್ ಮಾಡಿದರೂ ನಡೆಯುತ್ತೆ ಫ್ರೆಂಡ್ಸ್. ಎಕ್ಸ್ಟ್ರಾ ಹತ್ತಿನ ಕಟ್ ಮಾಡ್ಕೋಬೇಕು.
ಹೀಗೆ ಒಂದು ಸಲ ಪ್ರೆಸ್ ಮಾಡಿಕೊಳ್ಳಿ. ನೆಕ್ಸ್ಟು ನೋಡಿ, ಇಲ್ಲಿಗೆ ಸೇಮ್ ಮತ್ತು ಇಲ್ಲಿ ಹೀಗೆ ಗ್ಲೂ ಹಾಕ್ತಾಯಿದ್ದೀನಿ. ಗ್ಲೂ ಹಾಕಿದ ನಂತರ ಈ ಫ್ಲವರ್ ಪೆಟಲ್ಸ್ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸ್ಟಿಕ್ ಮಾಡಬೇಕು. ಹೀಗೆ. ನೆಕ್ಸ್ಟು ಇಲ್ಲಿ ಹೀಗೆ ಮತ್ತು ಇಲ್ಲೊಂದು. ನೆಕ್ಸ್ಟ್ ಇಲ್ಲಿ ಹೀಗೆ ಹೀಗೆ. ನೆಕ್ಸ್ಟು ಸೆಂಟ್ರಿಗೇನು 7 ಪೆಟಲ್ಸ್ದೇನು ಮಾಡಿದ್ನಲ್ಲ ಅದನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ ನಾನು ಹೀಗೆ. ನೆಕ್ಸ್ಟ್ ಇಲ್ಲಿ ಮಧ್ಯ ಮಧ್ಯಕ್ಕೆ ಬ್ಲೂ ಕಲರ್ ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಡೈರೆಕ್ಟಾಗಿ ನೀವು ಹೀಗೆ ಕುಂದನ್ಗೆ ಹಾಕಿನೂ ಗಮ್ಮನ್ನ ಹೀಗೆ ಸ್ಟಿಕ್ ಮಾಡ್ಬೋದು. ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಇವಾಗ ಎರಡು ಚಿಕ್ಕ ಚಿಕ್ಕದಾಗಿರೋ ಸರ್ಕಲ್ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಗ್ಲೂ ಹಾಕ್ತಾಯಿದ್ದೀನಿ.
ಗ್ಲೂ ಹಾಕಿಬಿಟ್ಟು ಈ ಪಿಂಕ್ ಕಲರ್ ಪೆಟಲ್ ಶೇಪ್ ಕುಂದನ್ ಏನಿರುತ್ತೆ ಅದನ್ನ ಹೀಗೆ ಸುತ್ತಲೂ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಆಮೇಲೆ ಸೆಂಟ್ರಲ್ಲಿ ಸ್ವಲ್ಪ ಗಮ್ ಹಾಕಿ ಗೋಲ್ಡನ್ ಕಲರ್ ಬೀಡ್ನ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಎರಡು ಫ್ಲವರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಹೀಗೆ ಗ್ಲೂ ಹಾಕಿಬಿಟ್ಟು ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಬೇಗನೆ ಸುಂದರವಾಗಿ ಗ್ರ್ಯಾಂಡಾಗಿ ಕಾಣಿಸುವಂಥ ಒಂದು ಗೆಜ್ಜೆ ವಸ್ತ್ರನ ರೆಡಿ ಮಾಡ್ಬೋದು ಅಂತ. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Till then, take care, bye bye. Thank you for watching friends.